ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ. ಭಾಗ ಮೂರು ಗಮನ. ಇದರಲ್ಲಿ ಅಧ್ಯಾಯ ಹದಿನೆಂಟು ಏಕದೇವೋಪಾಸನೆ. ಕಲ್ಯಾಣದ ಅನುಭವ ಮಂಟಪದಲ್ಲಿ ನಡೆಯುವ ಅನುಭವಗೋಷ್ಠಿಗಳ ಸಿದ್ಧಾಂತ ತತ್ವಗಳು ತ್ವರಿತ ವೇಗದಲ್ಲಿ ಅನುಯಾಯಿಗಳಿಗೆ ಮುಟ್ಟುತ್ತಲಿದ್ದವು. ಈ ಧರ್ಮ ಪ್ರಸಾರ ಜನಜಾಗೃತಿಯ ಮಣಿಹದಲ್ಲಿ ದುಡಿಯಲು ಹಲವಾರು ನಿಸ್ವಾರ್ಥಿಗಳು, ತ್ಯಾಗಿಗಳು, ವಿಚಾರಶೀಲ ಯುವಕರು ಉತ್ಸಾಹಿತರಾಗಿ ಮುಂದೆ ಬರುತ್ತಲಿದ್ದರು. ಇಂತಹವರು ಶತಮಾನಗಳಿಂದ ಸಮಾಜವನ್ನು ಬಿಗಿದಿದ್ದ ಜಾತೀಯತೆ, ಮೂಢನಂಬಿಕೆ, ಕಂದಾಚಾರಗಳ ಸಂಕೋಲೆಗಳಿಂದ ಜನರನ್ನು ಬಿಡುಗಡೆ ಮಾಡಲು ತಮ್ಮ ಬದುಕನ್ನೇ ಮುಡುಪಿಡಲು ಸಿದ್ಧರಾದರು. ವಿಚಾರಶೀಲ ಆಚಾರ ಆಚಾರಗಳನ್ನು, ಆದರ್ಶ ಸಮಾಜದ ರೂಪುರೇಷೆಯನ್ನು ಒದಗಿಸುವ ಅನುಭವ ಮಂಟಪವು ಕೇಂದ್ರ ಬಿಂದುವಾದರೆ, ಅಲ್ಲಿಂದ ಮೈದಾಳಿದ ತತ್ವಗಳನ್ನು ಜನತೆಗೆ ಮುಟ್ಟಿಸಲು ಧರ್ಮ ಪ್ರಸಾರಕರು ಸಾಧನವಾದರು. ನಿಂತಲ್ಲಿ ನಿಲ್ಲದೆ ಸಂಚರಿಸುತ್ತಾ ಜನರಿಗೆ ತತ್ವಬೋಧೆ ಮಾಡಿ ಆಕರ್ಷಿಸಿ ಸಂಶಯಗಳನ್ನು ಪರಿಹರಿಸಿ ಅವರಿಗೆ ಧರ್ಮ ಸಂಸ್ಕಾರ ನೀಡಿ ಚರಜಂಗಮರು ಹರಿವ ನದಿಯಂತೆ ಮುಂದೆ ಸಾಗುತ್ತಿದ್ದರು. ಹಾಗೆ ಸಾಗುವ ಮುನ್ನ ಧರ್ಮಾಂತರ ಮಾಡಿದ ಹೊಸ ಅನುಯಾಯಿಗಳಿಗೆ ಶಿಕ್ಷಣ ಕೊಟ್ಟು ಸಾಧನೆಗೆ ಮಾರ್ಗದರ್ಶನ ನೀಡಲು ಕೆಲವರನ್ನು ಸ್ಥಿರಜಂಗಮರನ್ನಾಗಿ ಮಾಡಿ ಅಲ್ಲಿಯೇ ಬಿಡುತ್ತಿದ್ದರು. ಇಂತಹ ಸ್ಥಿರಜಂಗಮರು ಜನತೆಗೆ ಶಿಕ್ಷಣ ನೀಡಲು ಸುಗ ಮಠಗಳನ್ನು ನಿರ್ಮಾಣ ಮಾಡುತ್ತಿದ್ದು, ಜನರೊಡನೆ ಸಂಪರ್ಕ ಇರಿಸಿಕೊಂಡು ಸೂಕ್ತ ತಿಳುವಳಿಕೆ ಕೊಡುತ್ತಲಿದ್ದರು. ಶರಣಧರ್ಮದ ಆ ಕೇಂದ್ರಗಳು ಓದಿಸುವ ಮತ್ತು ಬೋಧಿಸುವ ಎರಡೂ ಕಾರ್ಯಗಳನ್ನು ಮಾಡುತ್ತಲಿದ್ದವು. ಕಲ್ಯಾಣದ ಅನುಭವ ಮಂಟಪವು ಮೆದುಳಿನಂತೆ ಕೇಂದ್ರ ಕಾರ್ಯಾಲಯವಾಗಿ ಸುತ್ತಲಿನ ಮಠಗಳು ನರಕೇಂದ್ರಗಳಂತೆ ಕಾರ್ಯ ಮಾಡತೊಡಗಿದವು. ಧರ್ಮ ಬೋಧಕರಾದ ಸಂಚಾರಿ ಜಂಗಮರ ಕೇಂದ್ರದಲ್ಲಿ ರೂಪುಗೊಂಡ ವಿಚಾರಧಾರೆಯನ್ನು ವಿವಿಧ ಕೇಂದ್ರಗಳಿಗೆ ಮುಟ್ಟಿಸುತ್ತಲಿದ್ದರು. ಸ್ಥಾನಿಕ ಮಠಗಳ ಮೂಲಕವಾಗಿ ವಚನ ಸಾಹಿತ್ಯವು ಅನುಯಾಯಿಗಳ ಕೈ ಸೇರುತ್ತಲಿದ್ದಿತು. ಹೀಗಾಗಿ ಪ್ರತಿ ಊರುಗಳಲ್ಲಿ ವಿವಿಧ ಬಗೆಯ ಜಂಗಮರು ಕಾಣಸಿಗುತ್ತಿದ್ದರು. ಸುಪ್ರಭಾತ ಸಮಯದಲ್ಲಿ ನಿದ್ರೆಯಿಂದ ಏಳಿಸಲು ಗಂಟೆ ಬಡಿಯುತ್ತಾ ಬರುವ ಎಚ್ಚರಿಕೆ ಕಾಯಕದವರು, ತಪ್ಪು ಹಾದಿ ಹಿಡಿದು ಅನೀತಿಯ ಕೂಪದಲ್ಲಿ ಸಿಕ್ಕಿದವರನ್ನು ನೀತಿಬೋಧೆಯಿಂದ ಮೇಲೆತ್ತುವ ಛಲವಾದಿಯರು, ಗಣಾಚಾರಿಗಳು, ತೆಕ್ಕೆ ಮುಳ್ಳಾವಿಗೆ ಕಾಯಕದವರು, ಕಲ್ಯಾಣದ ಸುದ್ದಿಯನ್ನು ತಂದು ಸಾರುವ ಅಯ್ಯನವರು, ಧರ್ಮಾನುಯಾಯಿಗಳ ವಂಶಾವಳಿಯನ್ನು ಲಿಖಿತ ರೂಪದಲ್ಲಿಳಿಸಿ ಅವರಲ್ಲಿಗೆ ಆಗಾಗ ಬಂದು ತತ್ವ ಹೇಳುವ ಕಾಯಕದವರು, ಚಿಂತಾಕ್ರಾಂತರಾದವರ ಬಳಿ ತಾವಾಗಿ ಹೋಗಿ ಕಥೆ ತತ್ವ ಹೇಳಿ ಮನದ ದುಗುಡ ಇಳಿಸುವ ನಗೆಯ ಕಾಯಕದವರು ಮುಂತಾಗಿ ವಿವಿಧ ಕಾಯಕ ಜೀವಿಗಳು ಸಂಚರಿಸುತ್ತಾ ಸಮಾಜದ ಅವಿಭಾಜ್ಯ ಅಂಗವಾಗಿ ದುಡಿಯುತ್ತಾ ಇದ್ದರು. ಇಂತಹ ಜಂಗಮರು ಉಡುತಡಿಗೆ ಆಗಮಿಸಿದಾಗ ಮಹಾದೇವಿಗೆ ಎಲ್ಲಿಲ್ಲದ ಆನಂದ. ತಮ್ಮ ಮನೆಗೆ ಆಹ್ವಾನಿಸಿ ಅವರೊಡನೆ ದೀರ್ಘಕಾಲದವರೆಗೆ ಸಂಭಾಷಿಸುತ್ತಾ ಕಲ್ಯಾಣದ ಚಟುವಟಿಕೆಗಳ ಬಗ್ಗೆ ಕುತೂಹಲಿತಳಾಗಿ ಕೇಳುತ್ತಾ ಕುಳಿತು ಬಿಡುತ್ತಿದ್ದಳು. ದಿನದಿನಕ್ಕೂ ಮಹಾದೇವಿಯ ಜ್ಞಾನ ಭಂಡಾರಕ್ಕೆ ಶರಣತತ್ವದ ಮುತ್ತುರತ್ನಗಳು ಸಂಚಯವಾಗತೊಡಗಿದವು. ಒಮ್ಮೆ ವಚನದ ಕಟ್ಟನ್ನು ಅಧ್ಯಯನಿಸುವಾಗ ಕೆಲವು ವಚನಗಳು ಆಕೆಯ ಗಮನವನ್ನು ಸೆಳೆದವು. ಅಂಗದ ಮೇಲೆ ಲಿಂಗದೇವನಿರ್ದಂತೆ ಇತರ ಸ್ಥಾವರಲಿಂಗಕ್ಕೆ ಹೋಗಿ ಹೋಗಿ ದೇವರ ಕಂಡೆನೆಂದು ಅಲಿಯುತ್ತಿಪ್ಪ ಸಲೆ ಮನುಜರುಗಳಿಗೆ ಉಪದೇಶವ ಮಾಡುವ ಗುರುವಿಂಗೆ ಪುಣ್ಯದ ಬಟ್ಟೆಯ ಕೊಡ ಉರಿಲಿಂಗ ತಂದೆ. ಕಲ್ಲ ಮನೆಯ ಮಾಡಿ ಕಲ್ಲ ದೇವರ ಮಾಡಿ ಆ ಕಲ್ಲು ಕಲ್ಲ ಮೇಲೆ ಕೆಡಿದರೆ ದೇವರೆತ್ತ ಹೋದರೋ ಲಿಂಗ ಪ್ರತಿಷ್ಠೆಯ ಮಾಡಿದವಂಗೆ ನಾಯಕ ನರಕ ಗುಹೇಶ್ವರ. ಇವೆರಡರ ಭಾವಾರ್ಥ ಸ್ಥಾವರಲಿಂಗದ ಪೂಜೆಯನ್ನು ಲಿಂಗವಂತನು ಮಾಡಬಾರದು, ಗುಡಿಗಳ ನಿರ್ಮಾಣಕ್ಕೆ ಪ್ರೋತ್ಸಾಹಿಸಬಾರದು ಎಂಬುದಾಗಿತ್ತು. ಈ ವಿಚಾರವನ್ನು ಓದಿದಾಗ ಮಹಾದೇವಿಗೆ ಆಶ್ಚರ್ಯದ ಹೊಳೆ ಹರಿಯಿತಲ್ಲದೆ ಯಾರೋ ತನ್ನ ಬಹುದಿನದ ನಂಬಿಕೆಗಳನ್ನು ಹಿಡಿದು ಅಲ್ಲಾಡಿಸಿದಂತೆ ಆಯಿತು. ಮನದ ತಳಮಳ ಸಹಿಸಲಾರದಷ್ಟು ಆದಾಗ ಆ ವಚನಗಳನ್ನು ಕೈಯಲ್ಲಿ ಹಿಡಿದು ಗುರುಲಿಂಗದೇವರ ಕಡೆ ನಡೆದಳು. ಮಟಮಟ ಮಧ್ಯಾಹ್ನದ ಬಿಸಿಲಿನಲ್ಲಿ ಬಂದ ಮಹಾದೇವಿಯನ್ನು ಕಂಡು ಗುರುಲಿಂಗದೇವರಿಗೆ ಮತ್ತು ಅವರ ಸುತ್ತಲೂ ಕುಳಿತಿದ್ದ ಕಲ್ಯಾಣದ ಜಂಗಮರಿಗೆ ಆಶ್ಚರ್ಯ ಎನಿಸಿತು. ಆಕೆಯ ಕೈಯಲ್ಲಿದ್ದ ತಾಡವೋಲೆಯ ಕಟ್ಟನ್ನು, ಮೊಗದ ಮೇಲೆ ಮೂಡಿದ್ದ ಆಳವಾದ ಆಲೋಚನೆಯ ಅಲೆಗಳನ್ನು ಕಂಡು ಆಕೆಗೆ ಏನಾದರೂ ತಾತ್ವಿಕ ಸಂಶಯ ಬಂದಿರಬೇಕೆಂದು ಊಹಿಸಿದರು. ವಿಚಾರದ ಒರೆಗಲ್ಲಿಗೆ ತಿಕ್ಕದೆ ಆಕೆ ಯಾವುದನ್ನಾದರೂ ಪರಂಪರಾಗತವಾದುದೆಂದು ನಂಬುವಳಾಗಿರಲಿಲ್ಲ. ಚಿಕಿತ್ಸಕ ಬುದ್ಧಿಯ ಮಹಾದೇವಿ ಯಾವುದನ್ನಾದರೂ ವಿಮರ್ಶಿಸಿ ಮನಸ್ಸಿಗೆ ಸರಿ ಎನಿಸಿದಾಗ ಮಾಡುತ್ತಿದ್ದಳಷ್ಟೇ ಅಲ್ಲ, ತನ್ನ ನಂಬಿಕೆಗಳಿಗೆ ಧಕ್ಕೆ ತರುವಂತಹ ಹೊಸ ವಿಚಾರಗಳನ್ನು ಕಂಡರೂ ಅಷ್ಟೇ ಬೌದ್ಧಿಕ ಪ್ರಾಮಾಣಿಕತೆಯಿಂದ ನಂಬುತ್ತಿದ್ದಳು. ಬೌದ್ಧಿಕ ಪ್ರಾಮಾಣಿಕತೆಯು ಪ್ರಗತಿಯ ಲಕ್ಷಣ ಎಂದರಿತ ಗುರುಲಿಂಗದೇವರು ಆಕೆಗೆ ಬಂದ ಸಂಶಯಗಳನ್ನು ಸಂತೋಷದಿಂದ ಪರಿಹರಿಸುತ್ತಿದ್ದರು. ಮಹಾದೇವಿ ಗುರುಲಿಂಗದೇವರ ಪಾದಕ್ಕೆ ನಮಸ್ಕರಿಸಿ ಕಲ್ಯಾಣದ ಜಂಗಮರಿಗೆ ಶರಣು ಶರಣಾರ್ಥಿ ಎಂದಳು. ಇದೇಕಮ್ಮ ಮಧ್ಯಾಹ್ನದ ಉರಿ ಬಿಸಿಲಲ್ಲಿ? ಗುರುಲಿಂಗದೇವರು ಕುತೂಹಲದಿಂದ ಕೇಳಿದರು. ಗುರುಗಳೇ, ಮೊನ್ನೆ ನಿಮ್ಮಿಂದ ತೆಗೆದುಕೊಂಡು ಹೋದ ವಚನಗಳ ಕಟ್ಟನ್ನು ಪರಿಶೀಲಿಸುವಾಗ ಉರಿಲಿಂಗ ತಂದೆ ಎಂಬ ಮುದ್ರಿಕೆಯ, ಗುಹೇಶ್ವರ ಎಂಬ ಮುದ್ರಿಕೆಯ ವಚನಗಳಲ್ಲಿ ಶರಣಧರ್ಮೀಯರು ಸ್ಥಾವರಲಿಂಗಾರ್ಚನೆ ಮಾಡಬಾರದು, ದೇವಾಲಯ ಕಟ್ಟಿಸಿ ಲಿಂಗ ಸ್ಥಾಪನೆ ಮಾಡಬಾರದು ಎಂದು ಓದಿದೆ.
ಅಹುದಹುದು, ಅಂತಹ ಅಸಂಖ್ಯಾತ ವಚನಗಳು ಇವೆ. ಹಾಗಾದರೆ ಸ್ಥಾವರಲಿಂಗ ಪೂಜೆ ಮಾಡಬಾರದೆ? ಅಹುದಮ್ಮ, ಮನೆಯಲ್ಲಿರುವ ಕಾಮಧೇನುವಿನಂತೆ ಇಷ್ಟಲಿಂಗವಿರುವಾಗ ಅದನ್ನು ಬಿಟ್ಟು ನಾಡ ಹಸುವಿನ ಹಾಲಿಗಾಗಿ ಅತ್ತಿತ್ತ ಹರಿದಾಡಬೇಕೇ? ಮತ್ತೆ ನಾವೆಲ್ಲ ಹೋಗುತ್ತೇವಲ್ಲ, ಅಮ್ಮ ಅಪ್ಪ ಹೋಗುವರು, ಮತ್ತೆ ನೀವು? ಬಸವತತ್ವವು ತಿಳಿಯುವ ಮುನ್ನ ನಾನು ಹೋಗುತ್ತಿದ್ದೆ. ಆದರೆ ಈಗ ಬಹು ವರ್ಷಗಳಿಂದ ಬಿಟ್ಟಿರುವೆ. ನಮ್ಮ ಮಠವು ವಿನೂತನವಾಗಿ ಶೈವ ಸಂಪ್ರದಾಯದ ಮಠವಷ್ಟೇ. ಸ್ಥಾವರಲಿಂಗ ಪೂಜೆಯೇ ಶೈವ ಪರಂಪರೆಯ ಜೀವಾಳ. ಅದಕ್ಕಾಗಿ ನಾನು ನಡೆಸುತ್ತಿದ್ದೆ. ಎಂದು ನಾನು ಬಸವಣ್ಣನವರು ಕೊಟ್ಟ ಲಿಂಗಾಯತ ಧರ್ಮಕ್ಕೆ ಮತಾಂತರನಾದೆನೋ ಅಂದೇ ಅವನ್ನೆಲ್ಲ ತ್ಯಜಿಸಿಬಿಟ್ಟಿರುವೆ. ನೂರಾರು ವರ್ಷಗಳಿಂದ ಇದ್ದ ಕಾಳಾಮುಖ, ಲಾಕುಲೀಶ, ಪಾಶುಪಥ ಇತ್ಯಾದಿ ಮಠಗಳವರೆಲ್ಲ ಈಗ ಆ ಪರಂಪರೆ ತ್ಯಜಿಸಿ ಬಸವ ಸಂಪ್ರದಾಯಕ್ಕೆ ಬರುತ್ತಿದ್ದಾರೆ. ಆದರೆ ಗುರುಗಳೇ, ನಾನು ಇಲ್ಲಿಯವರೆಗೆ ಗುಡಿ ಗುಂಡಾರಗಳಿಗೆ ಹೋಗುತ್ತಿದ್ದೆನಲ್ಲ, ನಮ್ಮ ಧರ್ಮದ ಪ್ರಕಾರ ಅದು ತಪ್ಪು ಅಂತ ಒಂದು ಬಾರಿಯೂ ಹೇಳಲಿಲ್ಲವಲ್ಲ? ಆಶ್ಚರ್ಯದಿಂದ ಕೇಳಿದಳು. ನಿಜ ಮಗಳೇ, ಹೇಳಲಿಕ್ಕೆ ಸಹ ನಿಮಗೆ ವಿಶಿಷ್ಟ ಬೌದ್ಧಿಕ ಪ್ರಜ್ಞೆ ಬೇಕಾಗುತ್ತದೆ. ಈ ನಾಡಿನಲ್ಲಿ ಇಲ್ಲಿಯವರೆಗೆ ಕೇವಲ ಭಯದ ತಳಹದಿಯ ಮೇಲೆ ಧರ್ಮವನ್ನು ಉಳಿಸಿಕೊಂಡು ಬಂದಿದ್ದಾರೆ. ಇದನ್ನು ಪಲ್ಲಟಿಸಿ ಆತ್ಮವಿಶ್ವಾಸದ ತಳಹದಿಯ ಮೇಲೆ ಧರ್ಮವನ್ನು ರೂಪಿಸುವುದು ಬಹಳ ಕಷ್ಟಕರ. ಪೌರಾಣಿಕ ದೇವತೆಗಳ ಪೂಜೆ, ಮೂರ್ತಿ ಪೂಜೆ, ನವಗ್ರಹ ಪೂಜೆ ಇತ್ಯಾದಿಗಳನ್ನು ಬಿಟ್ಟು ಕೇವಲ ಸರ್ವಶಕ್ತನಾದ ಜಗದೊಡೆಯನ ಪೂಜೆಯನ್ನಷ್ಟೇ ಮಾಡಿರಿ ಅಂದರೆ ಹಿಂದಿನದನ್ನು ಬಿಟ್ಟರೆ ಏನು ಕೆಡುಕಾದೀತೋ ಎಂದು ಭಯಭೀತರಾಗುವರು. ಜೀವನದಲ್ಲಿ ಸಹಜವಾಗಿ ದುರ್ಘಟನೆಗಳು ಏನಾದರೂ ಸಂಭವಿಸಿದರೆ ಕಾಕತಾಳೀಯ ನ್ಯಾಯದಂತೆ ಗಂಟು ಹಾಕಿ ತಾವು ಅಂತಹ ದೇವತೆಗಳ ಪೂಜೆ ಬಿಟ್ಟದ್ದಕ್ಕೆ ಹೀಗಾಯಿತು ಎಂದು ಹೇಳಿದವರ ಮೇಲೆ ಸಿಟ್ಟಿಗೆ ಬರುವರು. ಅದಕ್ಕಾಗಿಯೇ ನಿಮ್ಮ ತಾಯಿ ತಂದೆಯರಿಗೆ ನಾನು ಹೇಳಿರಲಿಲ್ಲ. ಪ್ರತ್ಯಕ್ಷವಾಗಿ ಹೇಳದಿದ್ದರೂ ಸೂಚ್ಯವಾಗಿ ಹೇಳಿದ್ದೆ. ಆದರೂ ಹಳತನ್ನು ಅಷ್ಟು ಬೇಗನೆ ಅವರು ಬಿಡುವವರಲ್ಲ. ಹಾಗಾದರೆ ಎಲ್ಲ ಪೂಜೆಗಳ ಪ್ರಾರಂಭದಲ್ಲಿ ವಿಘ್ನೇಶ್ವರವನ್ ವಿಘ್ನೇಶ್ವರನನ್ನು ಪೂಜಿಸಬೇಕು, ಇಲ್ಲವಾದರೆ ಕೆಡಕಾಗುವುದು. ನವಗ್ರಹಗಳನ್ನು ಪೂಜಿಸದಿದ್ದರೆ ಅವುಗಳ ಕ್ರೂರ ದೃಷ್ಟಿ ಬಿದ್ದು ಹಾನಿ ಆಗುವುದು ಎನ್ನುವರಲ್ಲ. ತಾಯಿ, ನೀನು ನೇರವಾಗಿ ವಿಷಯಕ್ಕೆ ಪ್ರವೇಶಿಸಿದ್ದೀಯ. ಬಸವಣ್ಣನವರ ಕ್ರಾಂತಿಕಾರಕ ಪ್ರಗತಿಪರ ವಿಚಾರಗಳನ್ನು ಆಚರಿಸುವುದಕ್ಕೆ ಬಹಳ ಎದೆಗಾರಿಕೆ, ಬೌದ್ಧಿಕ ಪ್ರಾಮಾಣಿಕತೆ ಬೇಕು. ಆ ತತ್ವಗಳನ್ನು ಕೇಳಿದರೆ ಖಂಡಿತವಾಗಿ ವೈಚಾರಿಕ ಪ್ರಜ್ಞೆ ಗಟ್ಟಿಗೊಳ್ಳುವುದು. ನೋಡವ್ವ, ನಮ್ಮನ್ನು ಸೃಷ್ಟಿ ಮಾಡಿದ ದೇವರು, ನಾವು ಸೃಷ್ಟಿ ಮಾಡಿದ ದೇವತೆಗಳು ಎಂದು ಎರಡು ಬಗೆಯುಂಟು. ನಿರಾಕಾರ ನಿರ್ಗುಣನಾದ ಜನನ ಮರಣಕ್ಕೆ ಅತೀತನಾದ ಪರಮಾತ್ಮನೊಬ್ಬನು, ಅವನೇ ಈ ಜಗದ ಯಂತ್ರವಾಹಕ. ಆದರೆ ಬಹಳ ಜನರು ಇವನನ್ನು ಬಿಟ್ಟು ತಮ್ಮ ಕಲ್ಪನೆಗೆ ತಕ್ಕಂತೆ ದೇವತೆಗಳನ್ನು ಸೃಷ್ಟಿ ಮಾಡಿರುವರು. ಲೌಕಿಕರ ಗೃಹಸ್ಥರ ಜೀವನ ಎಷ್ಟೋ ವಾಸಿ. ಅದಕ್ಕಿಂತಲೂ ಕೀಳುಮಟ್ಟದ ಜೀವನವನ್ನು ಇಂತಹ ಕೆಲವು ದೇವತೆಗಳು ಪ್ರತಿನಿಧಿಸುತ್ತವೆ. ಅವುಗಳ ಜೀವಮಾನವೆಲ್ಲ ಹೆಣ್ಣು ಮಣ್ಣು ಹೊನ್ನುಗಳ ಗಳಿಕೆ ಬಳಕೆ ಉಳಿಕೆಯಲ್ಲೇ ಕಳೆಯುವುದು. ಇಂಥವನ್ನು ಏಕೆ ಪೂಜಿಸಬೇಕೋ ನಾ ಕಾಣೆ.
ನಮ್ಮ ದೇಶದಲ್ಲಿ ಕಾಲಿಡಲಿಕ್ಕೆ ಇಂಬಿಲ್ಲದಷ್ಟು ದೇವರುಗಳು. ಹಾಳು ಮರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಕೆರೆ ಬಾವಿಗಳಲ್ಲಿ ಎಲ್ಲಿ ನೋಡಿದರೂ ಅವೇ. ಬಹುಶಃ ಈ ಜಂಬೂದ್ವೀಪದ ಪ್ರತಿಯೊಬ್ಬ ಮಾನವನಿಗೆ ಒಂದೊಂದಾಗಿ ಹಂಚಿದರೂ ಮುಗಿಯದಷ್ಟು ದೇವರುಗಳು. ಅರಗಿನ ದೇವರು, ಹಿತ್ತಾಳೆಯ ದೇವರು, ಬಂಗಾರದ ದೇವರು, ಒಂದೊಂದಲ್ಲ. ಇಂತಹ ಕಾಲ್ಪನಿಕ ದೇವರುಗಳು ನಮಗೇನು ಕೆಡುಕು ಮಾಡಲು ಸಾಧ್ಯ? ಅಸ್ತಿತ್ವದಲ್ಲೇ ಇರಲಾರದ್ದು ಕೆಡುಕು ಮಾಡುವುದು ಎಂಬುದಕ್ಕೆ ಅರ್ಥವೇ ಇಲ್ಲ. ನವಗ್ರಹಗಳು ನಮ್ಮ ಪೃಥ್ವಿಯಂತೆ ಜಡವಾಗಿ ತಿರುಗುವ ಗೋಲಗಳು. ಅವನ್ನೇಕೆ ಮೂರ್ತೀಕರಿಸಿ ಪೂಜಿಸಬೇಕು? ಹೋಗಲಿ, ವಾದಕ್ಕಾಗಿ ಅವುಗಳಿಗೆ ಅಸ್ತಿತ್ವವಿದೆ ಎಂದೇ ನಂಬೋಣ. ಆದರೆ ಜಗದೊಡೆಯ ಪರಮಾತ್ಮನನ್ನು ಆಶ್ರಯಿಸಿ ಆರಾಧಿಸುವ ಸದ್ಭಕ್ತರಿಗೆ ಅವು ಏನನ್ನೂ ಮಾಡಲಾರವು. ಈಗ ಉಡುತಡಿಯ ರಾಜ ಕೌಶಿಕನಿರುವನು. ನಮಗೆ ಅವನ ನೇರ ಪರಿಚಯ ಇದ್ದಾಗ ನಾವು ಏನಾದರೂ ಕಾರ್ಯವನ್ನು ಸಾಧಿಸಿಕೊಳ್ಳುವಾಗ ಅವನ ದ್ವಾರಪಾಲಕರನ್ನು ಆಶ್ರಯಿಸದೆ ನೇರವಾಗಿ ಕೆಲಸ ಮಾಡಿಸಿಕೊಳ್ಳುತ್ತೇವಷ್ಟೆ. ಹಾಗೆ ವಿಶ್ವರಕ್ಷಕನಾದ ದೇವನನ್ನು ಆಶ್ರಯಿಸಿದ ನಾವು ಕ್ಷುದ್ರ ದೇವತೆಗಳನ್ನು ಆರಾಧಿಸುವುದು ತಪ್ಪಲ್ಲವೇ? ದೇವನು ಇರುವಂತೆ ತಿಳಿದುಕೊಳ್ಳಲೆತ್ನಿಸಬೇಕೇ ಹೊರತು ನಮಗೆ ಬೇಕಾದಂತೆ ಅವನನ್ನು ಕಲ್ಪಿಸಿಕೊಂಡು ಪರಮಾತ್ಮನ ನಿರಂಜನತ್ವಕ್ಕೆ ಕಳಂಕ ತರಬಾರದು. ಇಲ್ಲಿಗೆ ಹದಿನೆಂಟನೇ ಅಧ್ಯಾಯದ ಅರ್ಧ ಭಾಗ. ಇನ್ನು ಮುಂದುವರೆದ ಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.